ಆಯಿತು, ಸಚಿವ ಒಬ್ಬ ಮೇಯರ್ ಆಗಿ ಏನು ಹೇಳ್ತೀರಿ?
ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗುವುದನ್ನು ನಾನು ಸ್ವಾಗತ ಮಾಡ್ತೇನೆ. ಕಾರಣ ಇಷ್ಟೇ, ಅಧಿಕಾರ ವಿಕೇಂದ್ರೀಕರಣ ಆದರೆ ಜನರ ಬಾಗಿಲಿಗೆ ನಾವು ಅಧಿಕಾರವನ್ನು ತಗೊಳ್ಳುವಂಥ ಒಂದು ಪ್ರಕ್ರಿಯೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಮೊದಲೇಕ ನಾನು ಅದಕ್ಕೆ ಸ್ವಾಗತ ಮಾಡ್ತೇನೆ.
ಫೈಲ್ ಅನುಮೋದನೆಗೆ ಹೋಗಿದೆ.
ಈಗಾಗಲೇ ಸರ್ಕಾರ ಏನು ಮಾನದಂಡ ಪರವಾಗಿ ಏನೇನು ಅವರದ ಮಾನದಂಡವಾಗಿ ಏನೇನು ಕೊಡಬೇಕಿತ್ತು ದಾಖಲೆಗಳನ್ನು ಈಗಾಗಲೇ ನಾವು ಕೂಲಂಕಷವಾಗಿ ಆಯುಕ್ತರು ನಾವು ಚರ್ಚೆ ಮಾಡಿ ಜಿಬಿಗೆ ತಂದು ಜಿಬಿಯಾಗಿ ಪಾಸ್ ಮಾಡಿ ಅದನ್ನು ಈಗಾಗಲೇ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೇವೆ.
ಸಭೆ
ಸರ್ಕಾರ ಬಹುಶಃ ಇದೇ ಬೆಳಗಾವಿ ಅಧಿವೇಶನದಲ್ಲಿ ಅದನ್ನು ಮಾಡಲಿ ಅಂತ ನಾನು ಆಶಿಸ್ತೇನೆ.
ಅನುಕೂಲ ಆಗುತ್ತೆ ಅಂತ ಅಭಿವೃದ್ಧಿ.
ಇದರಿಂದ ಅನುಕೂಲ ಅಂದರೆ ಬಹಳ ಆಗ್ತದೆ. ಕಾರಣ ಅಂದ್ರೆ ಈಗ ಹೇಳ್ತೇನೆ, ವಿಕೇಂದ್ರೀಕರಣ ಅಂತಂದ್ರೆ ಜನರಿಗೆ ಹೆಚ್ಚಿಗೆ ಹೆಚ್ಚಿಗೆ ಅನುಕೂಲತೆಗಳು, ಈಗ ಸರ್ಕಾರದಿಂದ ಬರುವಂಥ ಫಂಡುಗಳು ಇದರಿಂದ ಸಿಕ್ತೆ ಅಂದರೆ ಎರಡೂ ಮಹಾನಗರ ಪಾಲಿಕೆ ಈಕ್ವಲ್ ಆಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ.